ಕೊಡ ಮೈ ಕೊಡಾಕಿ ಮಾತಾಡ್ತಾನ ನಮ್ಮೂರ್ ನೋಡಿ. ಏ ಹತ್ತ ರ್ಯಾಂಪಕ್ ಹೋಗಿ ಬಾ. ಮ್ಯಾಲ್ಕ್ ಹೋಗಿ ಅಚ್ಚ ಕಿಚ್ಚ ಗೆಸ್ಟ್ ಅದಾರ.
ಏ ಸೌಂಡ್ ಬರತ್ತಿಲ್ಲ ನಿಮ್ದು. ಏ ಬರ್ಬೇಕು ಸೌಂಡ್. ಹಲೋ ಹಲೋ, ಯಾಕಪ್ಪ ನಾವು ನಮ್ಮ ಮಾತಾಡೋಣ ಸೌಂಡ್ ಕಮ್ಮಿ ಇಡತ್ತಿಲ್ಲ.
ಜಾಕ ಮಾಡಿ ಬಂದಿಲ್ಲ.
ಏ ನಾ ಹೆಂಗ್ ಕಾಣತ್ತೀನ್ರಿ?
ಗ್ಯಾಸ್ ಒಲೆ ರಿಪೇರ್ ಮಾಡೋರು ಬಂದಾರಿ.
ಅಲ್ಲ ಇಷ್ಟ್ರಿ ನಾನು ಹೇಳಿದ್ದು. ಆ ಕಳ ಮಾರೋರು ಇವರು ಹೋರಿ ಗುಣದವ್ರು ಕರೆಕ್ಟ್ ಅಲ್ಲ? ದೇವರಾಣಿ ಮಾಡಿ ಹೇಳ್ರಿ. ಹಾ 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 ಸುಮಿರಿ.
ಏ ಬಾ, ಏನ್ ನೋಡಕ್ ಏನ್ ಮನ್ಮತ್ತನ ಮಗಳಾಗಿ ಹೇಳಿಕಿ.
ಯಾಕ? ಹಾ.
ಊರಿನವರು ಆತ್ಮೀಯರು ನಮ್ಮ ಈರಪ್ಪನವರಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಕಾರ್ಯಕ್ರಮ ಮಾಡ್ಬೇಕಂದಾಗ ಫಸ್ಟ್ ಹೆಸರು ಹೇಳಿದ್ದ ಅಣ್ಣ ಪರ್ಸೋನನ್ನು ಕರೆಸ್ಬೇಕು ಮೈಲಾರಿ, ಅದೇನು ಮಾಡ್ತೀಯ ಗೊತ್ತಿಲ್ಲ, ನೀ ಕರೆಸ್ಬೇಕು ನಮ್ಮ ಊರಿಗೆ ಅಂತ ಹೇಳಿದ್ರು. ಅಣ್ಣಾಗ ಬಸವಣ್ಣ ಫೋನ್ ಮಾಡಿ ಅಣ್ಣ ಬರಲೇಬೇಕು ಅಂದಾಗ ಅಣ್ಣ ದೂರ ಆಗುತ್ತೋ ಅಣ್ಣ, ಭಾಳ ದೂರ ಆಗತ್ತೆ ಬೇಡ ಅಂದ. ಅಣ್ಣ ನನ್ನ ಮ್ಯಾ ಪ್ರೀತಿ ಇದ್ರೆ ಬರ್ಬೇಕಂದಾಗ ಅಣ್ಣ ಬಸವಣ್ಣ ಪರ್ಸವಣ್ಣ ಒಂದ ಮಾತಿಗ್ರಿ ಅಣ್ಣ. ಬಬಲಾದಿ ಎಲ್ಲದ ರೀ ನಮ್ಮ ಊರೆಲ್ಲಿದೆ, ಇಲ್ಲಿಂದ ಅಲ್ಲಿಗೆ ಸುಮಾರು ಐದರಿಂದ ಆರು ತಾಸು ಜರ್ನಿ ಹೋಗ್ಬೇಕ್ರಿ ಅಣ್ಣ. ಹೆಂಗ ಹೊಡೆದ್ರು ಗಾಡಿ ಮಿನಿಮಮ್ ನಾಲ್ಕು ತಾಸರ ಜರ್ನಿ ಮಾಡ್ಬೇಕ್ರಿ ಅಣ್ಣಾರ ಊರಿಗೆ ಹೋಗ್ಬೇಕಂದ್ರ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಅಣ್ಣವ್ರ ಮಾತಿಗೆ, ನಮ್ಮ ತನ್ನ ಕಲಾ ತಂಡದ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿಂದ ಇವತ್ತು ನಮ್ಮೂರವರೆಗೂ ನಮ್ಮ ತಾಲೂಕಿನವರೆಗೂ ಬಂದಂತಹ ನಮ್ಮ ಕೃಷ್ಣಾ ತೀರದ ಜಾನಪದ ಕೋಗಿಲೆ, ಮೂರು ಸಾವಿರಕ್ಕಿಂತ ಹೆಚ್ಚು ಸಾಹಿತ್ಯ ಬರೆದು ಹಾಡಿರ್ತಕ್ಕಂಥ ಜಾನಪದ ಸಾಹಿತ್ಯದ ಸರದಾರ ನಮ್ಮ ಪರಸುವಣ್ಣ ಕೋಲೂರವರಿಗೆ ಇನ್ನೊಂದ್ಸರಿ ಬರಲಿ ಜೋರ ಚಪ್ಪಾಳೆ ಅಣ್ಣ. ನಾವ್ ಯಾವತ್ತೂ ಸದಾ ಚಿರಋಣಿ ಅಣ್ಣ ನಿಮಗೆ. Thank you ಅಣ್ಣ, thank you so much ಅಂತ ಹೇಳ್ತಾ ಆ ರಾಕ್ಸ್ಟಾರ್ ಜ್ಯೋತಿ ಅವರು ಒಂದು ಕಂಠ ಸಿರಿಲಿ ಒಂದು ಗೀತೆ. ತದನಂತರದಲ್ಲಿ ನಮ್ಮ ಸುಸ್ಮಿತಾ ಅಕ್ಕ ಮತ್ತೆ ಜಗ ನಮ್ಮ ಅಪ್ಪನನ್ನ ನಮಗೆ ಜಗಪ್ಪನ ಬರಾಕತ್ ಬಿಡೋದು ಅದು. ಹಾ ಬರ್ಲಿ ಅಂತ ನಾವು ಜೋಡಿ ಮಾಡ್ರಿ ಮತ್ತ. Sound
Hello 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 come on.
Hello hello, ಈ ಕಡೆ ರೀ. ನಮ್ಮ ಗುಡುಗುಂಟಿ ವಾಯ್ಸ್ ಅಂದ್ರೆ ಹೆಂಗಿರ್ಬೇಕು, ವಾಯ್ಸ್ ಬರ್ಬೇಕ್ರಿ ಹಂಗ. ಮಾವ ಹಂಗ ನೋಡ್ಬೇಡ ನೋಡಿ ನೀನು, ಹೇಳಿ ನಾನು ಈಗ ಮತ್ತು ಟೋಪಿ ಹಾಕೊಂಡು ಹೆಂಗ್ ಕುಂತ ನೋಡ್. ನಮ್ಮ ಅತ್ತಿ ಬಂದಾಳನ ಬಂದಾಳ.
ಬಂದಾಳಂತ.
ಓಕೆ, ಈಗೊಂದು ಛಾಯಾಚಿತ್ರದಿಂದ ಒಂದು ಗೀತೆಯನ್ನು ತರ್ತಾ ಇದೀವಿ, ಕೇಳಿ ಆನಂದಿಸಿ. ಸೊ.
ಏ
ಹಾಯ್, ನಾಚ್ಕೊಳತಿ ನಾನು ನೋಡಿ. ಹಾ
ಹಾ ಲಕ್ಷ್ಮಿ.
ಹಾಯ್,
ಹಾಯ್.
ನಿನ್ ಹೆಸರೇನು?
ನನ್ನ ನನ್ನ ಹೆಸರು ಕುಯ್ಯ.
ಏನ ಏನೇನು ಏನಂದಿ?
ನಗಬೇಡ, ಹುಚ್ಚ ನೋಡ ಮತ್ತೆ.
ಕುಯ್ಯ.
ಕುಯ್ಯ?
ಹಾ.
ಹಾ, ಚಂದ ಐತಿ ಹೆಸರು.
ನಿನ್ನ ಹೆಸರು?
ನನ್ನ ಹೆಸರು ಎಲ್ರಿಗೂ ಗೊತ್ತೈತಿ, ನಿನಗೆ ಗೊತ್ತಿಲ್ಲ? ಏನ್ ಹೇಳಿ ನೋಡೋಣ.
ಸ್ವೀಟ್ ಅಂಡ್ ಶಾರ್ಟ್ ಆಗಿ ಹೇಳಲ್ಲ.
ಏನೇ ಗೆಸ್ ಮಾಡಪ್ಪ, ನಾನು ನಾಚಿಕೆ ಬರತ್ತೈತೆ. ಹೇಳ, ಹೇಳಿ ಏನ್ ಹೆಸರು?
ಲಚ್ಚು.
ಹಾಯ್, ಊಟ ಮಾಡಿಲ್ಲ?
ಫುಲ್ ಹೊಟ್ಟೆ ತುಂಬ.
ನೋಡಿ.
ನೀ ಇಟ್ಟಕ್ ರಾಂಗ್ ಆಗತ್ತಿ ಹೇಳು.
ನೀನ್ ನೋಡಲ್ಲ ಹೋಗೈತಿ.
ನನ್ ನೋಡೋದ್ ಲವ್ ಆಗಿತ್ ನಿಂಗ?
ಹಂಗ ಅನ್ಬಾರ್ದು, ಹಂಗ ಅನ್ಬಾರ್ದು.
ಹ್ಮ್.
ಏ ಸಿ, ನಾ ಹಿಂಗ್ ಲವ್ ಮಾಡಲ್ಲ. I hate you. ಹಾ, I hate you.
ಲೋತು ಲಕಡಾತು ಅನ್ನಿ ಲಕ್ಷ್ಮಿ ಮದುವೆಯಾತು, ಕೈ ಮುಗಿತೀನಿ ಮದುವೆಗೆ ಬರಬೇಡ ಅಂತಿತ್ತು.
ಏ ಸಾಕ್ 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 ಸಾಕು ಸಾಕ್ ಸಾಕ್ ಸಾಕ್. ಆ ಒರ್ಜಿನಲ್ ಹಾಡೆ ಕೆಡಿಸಿ ಅಂತೆ.
ಸಮ ಸಮಾಧಾನ ತಗೋ, ಸಮಾಧಾನ ತಗೋ.
ಹಾ, ಇಟ್ಟಾಗ ಫೀಲ್ ಮಾಡ್ಕೊಳತ್ತಿ ನೀನ ಮಾನಸಿಕತ.
ಮತ್ತ ನಿನ್ ಮ್ಯಾಗ ಎಟ್ಲ ಇಟ್ಕೊಂಡಿನಿ, ನನಗೆ ಹಿಂಗ ದೋಖ ಕೊಟ್ಟ ನಾ ಎಲ್ಲಿ ಹೋಗ್ಲಿ?
ಏ ಸೊಗಸ್ ಮಾತಾಡು, ಅಟ್ಯಾಗ ಹುರ್ಕೊಳ್ಳೋ ನೀನು. ಸೊಗಸ್ ಮಾತಾಡು, ಸೊಕಸ್ ಸೊಕಸ್.
ಲವ್ ಮಾಡ್ತೀಯಾ ಏನ ಜ್ಯೋತಿ ಮಾಡಂತಿ?
ಜ್ಯೋತಿ ಬಾಯಿಲಿ ಒಂಚೂರು. ಏ ಕರಾತನ್ ಬಾಯಿಲಿ.
ಏ ಹಂಗ ಹಂಗ್ಯಾಕೋ ನೀ
ಏ ಬಾಯಿಲಿ ಮಾತಾಡುವ ಬಾಯಿಲಿ. ನಿನ್ ಬಾಳ್ ನೆನಪಿಸ್ಕೊಳತನ ಬಾಯಿಲಿ.
ನಮ್ಮ ಸ್ಟೇಜ್ ಮ್ಯಾಗ ಅಬ್ರೋ
ಏ ನಮ್ ತಂಗಿ ಬಂದೋಡು.
ಇವು
ಹಾ, ಬಂದ ನೋಡು ತಂಗಿ. ಅಕ್ಕ ಅಕ್ಕ ಹೋದ್ರ ತಂಗಿ ಸಿಗ್ತಾ ಅಂತ ಹೇಳಿದ್ನಲ್ಲ.
ಅಂತ
ಹಾ, ಒಂದ್ ತೊಂದ್ರೆ ಒಂದು ಫ್ರೀ.
ನಾನು ಇನ್ನ ಸಣ್ಣಕ್ಕಿದ್ದೀನಿ, ನಾನು ಮಾತಾಡಕ್ ಬರಲ್ಲ.
ಯಾವ ಯಾವ
ಹಾಯ್
ಹಾ, ಹಾಯ್ ಬಾಯ್ ಬಾಯ್ ಮಾಡೇ ಹುಡುಗರು ಅಳಗಾಲ ಹಚ್ಚಿರೋ ನಿಮ್ಮ ಅವ್ರ.
ಏ ಏ ಇಲಿ,
ಏಕ ಲಂಗರ್ ಮಾತ.
ನೀ ಇಲಿ ಏನ?
ಇಲ್ಲ.
ಅವ ಹುಲಿ ಅಂದ್ರೆ ನೀ ಇಲಿ ನೋಡು.
ಏ, ನಾನು ಹುಲಿ ಅದನ್ನ ಎದುರು ನಾ ಎದುರು ನಾ ಎದುರು ಕಮ್ಮದ ನಾ ಎದುರು ಕಮ್ಮದನ ಜ್ಯೋತಿ.
ಏ ಹೋಗ್ಲಿ. ಏ ಏ ಒಂದ್ ಮಾತು ಹೇಳ್ತೀನಿ ನಾನು.
ಹಾ,
ನಿನ್ ನೋಡ್ದಾಗಿಂದ ಯಾಕೋ ನಿನ್ ಮ್ಯಾಗ ನನ್ಗ ಅದ ಹಾಗೆ.
ಬಸನ ನೋಡಿಂದ ಏನ ಗೊಂಬೆ?
ಏ ಅಲ್ಲ, ಇದು ಗೊಂಬೆ ನೋಡಿ ಏನಾಗತ್ತೀನಿ ನಾನು.
ಹಾ ಹಾ,
ನನಗೆ ಏನ್ ಅನ್ಸಕ.
ಏ ನನ್ನ ಮ್ಯಾಗಲ್ಲಪ್ಪ, ನೀನ್ ನೋಡೋಣ ಅಲ್ಲಾಗತ್ತಾರ ಅವರು.
ಏ ನೀನೇ ನೀ ನೀನೇ
ನನ್ ನನ್ನ ಮ್ಯಾಗಲ್ಲ, ನೀನ್ ನೋಡೋಣ. ಏ ಕರೆಕ್ಟಾಗಿ ಹೇಳ್ರಿ ಅವ್ರಿಗೆ.
ಅಯ್ಯ,
ಕರೆ ಹೇಳ.
ಹೆಸ್ರೇನ್ ಹೇಳ್ರಿ ಮತ್ತೆ?
ಏ ನನ್
ಏ ಹೆಸ್ರೇನ್ ಹೇಳ್ರಿ?
ಬಾವು
ಕುಯ್ಯ.
ಕುಯ್ಯ.
ಹಾ,
ಏ ಕುಟುಟ ಕುಯ್ಯ. ಅಯ್ಯ ಸಿಕ್ಕಲ್ಲ, ಹೆಂಗ್ ನಗ್ತಾರ ನೋಡ್ರಿ. ನಾವು ಎಲ್ಲಿ ಹೋಗೋತಿ ಎಲ್ಲಿ ಹೋಗೋತಿ ಓ ಮಾರಾಣಿ. I love you ಕುಟುಟ ಕುಯ್ಯ.
ಬಾವು ಕಾಣಿಸೋ ಹುಲಿ.
I ಮಾಮ, I love you ಮಾಮ. ಹಾಯ್. ಏ ಹೆಂಗ್ ಕುಂತ ಮಾಮ?
ಏನಾಯ್ತು?
ಏನಾಗೈತ್ ಕೇಳು. ಏ ಏ ಏ ಕುಯ್ಯ,
ಏನು ಏನಾಯ್ತು ಏನಾಯ್ತು?
ಏನಂತಿ?
I love you ಅಂತಂದೆ, ಏನು ರಿಪ್ಲೈ ಮಾಡ್ಲಿಲ್ಲ ನೀನು.
ರಿಪ್ಲೈ ಹೆಂಗ್ ಮಾಡ್ತಾರ ಜ್ಯೋತು?
ಎದಕ್ಕೆ ಯಾಕೆ ಮಾಡ?
ಅಲ್ಲ, ಸ್ವಲ್ಪ ಶಾಕ್ ಕೊಟ್ರ ಸ್ವಲ್ಪ ಬದುಕ್ತೈತಿ ಮನುಷ್ಯ.
ಹಾ.
ನೀ I love you ಅಂದ್ಬಿಟ್ರೆ ಹೆಂಗ ಬದುಕ್ತಾರ? I
ಇನ್ನೊಂದು ಗಿಫ್ಟ್ ಕೊಡ್ತೀನಿ. ಇಲ್ವಾ?
ಅಯ್ಯ ಬಿಡ.
ಏ ಏ ಅದಕ್ಕೆ ಹಂಗೆ ನೋಡ್ತೀನಿ.
ಅಯ್ಯ ಬಸ್ ಬಿಡ.
ಇಲ್ವಾ ಇಲ್ಲ.
ಏ
ಅಯ್ಯಪ್ಪ, ಅಯ್ಯೋ ಹೆಂಗ್ ಬಾಯ್ತಾರದಿಯಲ್ಲ ಅಮ್ಮ ನೀನು.
ಮಾವ ಯಾರಿಗನ್ನಿ?
ಇಲ್ಲಿ ಇಲ್ಲಿ
ಬರೀ ದೇವಪ್ಪ ಜೊಬ್ನ ಕಾಣ್ತಾನ ನಿಮ್ಗೆ?
ಏ ಯಾಕ ಅದು ನೋಡಿ ಹೆಂಗ್ ಕುಂತ ನಮ್ಮ ಮೀಸೆ ಗೀಸೆ ಬಿಟ್ಕೊಂಡು ವೈಟ್ ವೈಟ್ ಅಂಡ್ ವೈಟ್ ಹಾಕೊಂಡು. ನೀನೇನ್ ನೋಡ್ದೆ ಯಾಕೆ ಬಾಯಿ?
ಅಲ್ಲಿ ಮನೋಹರ್ ಕುಂತಾನ.
ಏ ಮತ್ತೆ ನೋಡು, ಹುಂಚೆ ಹುಂಚೆ ಹಣ್ಣು ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ, ಅದಕ್ಕೆ ನನಗೆ ಮಾವನೇ ಇಷ್ಟ.
ಶತ್ರು ಶತ್ರು ನನ್ನ ಶತ್ರು ನೀವು.
Okay,
ಆಯ್ತು ಆಯ್ತು ಅಂಕರ, ನಾ ಬರಂಗಿಲ್ಲ.
thank you, thank you so much.
Okay, ತುಂಬಾ ಧನ್ಯವಾದಗಳು. ಯಾಕ
ದೇವಸ್ಥಾನ ಹುಡುಕಿಯಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುವುದಿಲ್ಲ. ದಯವಿಟ್ಟು ತಂದೆ ತಾಯಿಯನ್ನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟೂ ಜನರಿಗೆಲ್ಲ ಅನ್ನ ಹತ್ ಹಾಕ್ಬೋದು ಅನ್ನೋಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ನೇರವಾಗಿ ಜಾನಪದ ಲೋಕದ ಹೆಮ್ಮೆಯ ಕಲಾವಿದರು, ಜಾನಪದ ಜಾನ ಜಾನಪದ ಹಮ್ಮೀರ ಕುಡಿ ಮೀಸೆಯ ಸರ್ದಾರ, ಕೃಷ್ಣಾ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರಸು ಕೋಲೂರವ್ರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಜನಮನ ಗೆದ್ದಿರುವಂತಹ ಸಾಕಷ್ಟು ಹಾಡುಗಳು. ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ ಖ್ಯಾತಿಯ, ಬಂದ್ರ ಮಾಮನ ಬುಲೆಟ್ ಗಾಡಿ ಖ್ಯಾತಿಯ, ಚಿಲ್ಲರ ಹುಡುಗಿ ಅಂತ ಮೊದಲೇ ಗೊತ್ತಿದ್ರೆ ಚಿಪ್ಪಡೆಗೆ ಹಾಕಿ ನಿನ್ನ ಸುಡ್ತಿದ್ದ ಖ್ಯಾತಿಯ ಜಾನಪದ ಲೋಕದ ಹೆಸರಾಂತ ಕಲಾವಿದರು ಪಿ ಕೆ ಬಾಸ್ ಪರಸು ಕೋಲೂರವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ತಮಗೋಸ್ಕರ ಕೇಳಿ ಆನಂದಿಸಿ.
ಹಲೋ ಹಲೋ.
ಕೈಯಂದ ಕವಿತಾ ಜಾರಿದಿ ಮತ್ತ ಬಗ ಮನಸ ಮಾರಿದಿ. ಆ ಗೀತೆನ ತುಂಬ ಬರ್ತಾ ಇದಾರೆ, ಕೇಳಿ ಕೇಳಿ ಅನಿಸಿ.
ಹಾ.
ಯಾಕೋ.
ಅಲ್ಲ, ನೀವು ಹೋಗಿ ಹೋಗಿ ಆ ನಮ್ಮ ದೇವಪ್ಪಚ್ಚ ಗಂಟು ಬಿದ್ದೆ ಅಲ್ವ ನೆನ ಕೋಡಿ.
ಏ ಮಾವ
ಮಾವ ಅಂತ ಯಾರಿಗೆ ಅನ್ಬೇಕು ಇವ್ರಾಗ?
ಯಾರಿಗೆ ಅನ್ಬೇಕು?
ಮೊನ್ನೆ ಯಾರು ಕೊಟ್ರೆ ನಿಂಗೆ ಏಳ್ನೂರು ರೂಪಾಯಿ?
ಯಾರು?
ನನಗೆ ಗೊತ್ತಿಲ್ಲಪ್ಪ.
ಹಾಯ್, ಎಚ್ಚರದ್ರಿ ಎಲ್ರು? ಎಚ್ಚರದ್ರಿ ಇಲ್ಲ ಎಲ್ರು?
ಏ ವಿ, ನಮ್ಮ ಮಂದಿ ಬೇಡ, ನಿಮ್ಮ ಮಂದಿ ಮಾತಾಡ್ಸ.
ನಮ್ಮ ಮಗಳು ಯಾವಾದ್ರೂ ಎಚ್ಚರ ಇರ್ತಾರ ಬಿಡು.
ಆ ಚಪ್ಪಾಳೆ ಹೊಡ್ಸ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಹೌದು ಹುಲಿ ಹಿಂಗಿರ್ಬೇಕು ನಮ್ಮ ಹೆಣ್ಮಕ್ಳ ಪವರ್.
ಈಟ ಈಟ ಇಷ್ಟ.
ಹಾ
ಈಗ ನಮ್ಮದು ನೋಡ ಹುಲಿಗುಳ.
ಆಹಾ, ಇಟ್ಟತನ ಏನ್ ಹಿಂಗ್ ಕುಂತಿದ್ರಿ? ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏಯ್ ಬಿಡ, ನೋಡ ಲೇಟ್ ಚಂದ ಕುಂತಾಳ ನಮ್ಮ ಸಂಕಟಿ ಬಸಮ್ಮ ಬಂದಾಳ. ಏ ನಿಮ್ಗೆ ನಿಮ್ಮ ಅಕ್ಕ ಕೇಳಿದ್ರ ಬೇ ಬಸಮ್ಮ ಶಾಂತಮ್ ಕಾಣೋಳಲ್ಲ ಹಿಂದದಾಳ. ಏ ಎಲ್ಲ ಏ ಬಿಡ, ನಮ್ಮ ಹಳೆ ಮಾಲವೆಲ್ಲ ಅಂದ್ರ ಹಳೆ ಮುದುಕ್ಯಾರವು ಅಂದ್ಯಾನ.
ಯವ್ವ ಹಂಗಂದೆ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅಡ್ರಿ ಈಗ ಚಪ್ಪಾಳೆ ಈ ಧೈರ್ಯ ಬಂದೈತಿ ಮತ್.
ಹಾ ಯಾರಿಗೆ ಬಾ ಸಾಕು ಬಾ. Thank you so much ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು
ನಮ್ಮ ಹುಡುಗರದು ಒಂದು ಪರ್ಸ್ ಕಳಿಸಿದೆ ನಮ್ಮ ಗೆಳೆಯರದು. ಅದ್ರಾಗ A T M card, PAN card ಅವೆಲ್ಲ ಅದಾವು. ದುಡ್ಡು ಬೇಕಾದ್ರೆ ತಗೊಳ್ರಿ. ದಯವಿಟ್ಟು ಯಾರು ಸಿಕ್ಕರು ಕೂಡ ತಂದು ಕೊಡ್ರಿ. ನಿಮ್ಗೆ ಬೇಕಾದ್ರೆ ದುಡ್ಡು ತಗೊಳ್ರಿ. ಆ ಪರ್ಸಲ್ಲಿ A T M card, PAN.
ಬಂದಿನಂತ ಭಾಳ ಅನ್ಕೊಂತೀನಿ ಸರ್. ಯಾಕಂದ್ರೆ ಬೇರೆ ಎಲ್ಲಾರು ಹುಟ್ಟಿದ್ರೆ ಬರ್ತಿದ್ನೇ ಇಲ್ಲ. ಬಟ್ ಕುಡುಗುಂಟಿ ಒಳಗ ಗದ್ದಿ ಬಸಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಉತ್ತರ ಕರ್ನಾಟಕದಾಗ ಏನೋ ಹೆಸರು ಮಾಡಿನಂದ್ರು ಎಲ್ಲ ನಮ್ಮ ಕುಡುಗುಂಟಿ ಊರಿಗೆ ಅದು ಕ್ರೆಡಿಟ್ ಸಲ್ಲತ್ತ ಅಂತ ಹೇಳ್ತೀನಿ ಸರ್.
ಜೋರಾದ ಚಪ್ಪಾಳೆ ಬರ್ಲಿ.
ಅಪೇಕ್ಷೆ ಮೇರೆಗೆ.
ಆ ನಿಮ್ಮ ಊರಿನ ಜನತೆ ಮುಂದೆ ಒಂದು ಮಾತು ಹೇಳ್ಬೇಕು. ನಾವು ಸಾಕಷ್ಟು ಕಲಾವಿದರು ನೋಡಿದ್ದೇವೆ. ಸ್ವಲ್ಪ ಒಂದ್ ಸ್ವಲ್ಪ ನೆಗಡಿ ಬಂದ್ರ, ಜ್ವರ ಬಂದ್ರ ಬುಕ್ ಮಾಡಿದ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಮನ್ಯಾಗ ಮಕ್ಕಳು ಜನರನ್ನ ಬಹಳ ನೋಡಿದೀನಿ. ಆದ್ರೆ ನಿನ್ನೆ ಒಂದು ಎಂತ ಇಕ್ಕಟ್ಟಿನ ಪ್ರಸಂಗದೊಳಗೆ ಅಂದ್ರ ಅಂತ ಒಂದು ಪ್ರಸಂಗದೊಳಗೂ ಕೂಡ ಮೈಲಾರಿ ಅವರು ನಿನ್ನೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆ ಭೇಟಿ ಆದ್ರು. ಹಾಗೆ ಇದಕ್ಕಿಂತ ಮೊದಲು ಕೂಡ ಅವ್ರ ಪಾಪುಗ ಅವ್ರ ಮಗುಗ ರಗಡ ಬಹಳ ಆರಾಮ ಇದ್ದಿದ್ದಿಲ್ಲ. ಅವತ್ತು ಕೂಡ ರಗಡ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರ ಮನ್ಯಾಗ ಅವ್ರ ಅವ್ವರು ಮಿಸ್ಸಸ್ ಕೂಡ. ಆದ್ರೂ ಕೂಡ ಅದು ಬಿಡು ಪರಿಸ್ಥಿತಿ ಇದ್ದಿಲ್ಲ. ಅಂತ ಒಂದು ಪರಿಸ್ಥಿತಿಯೊಳಗೆ ಬಂದು ಕಾರ್ಯಕ್ರಮ ಮಾಡ್ತಾರಲ್ಲ, ನ್ಯಾಲ್ಗಿ ಕೊಟ್ಟಲ್ಲಿ ಎಲ್ಲಿ ಬದುಕ್ತಾರಲ್ಲ ಅವ್ರು ನಿಜವಾದ ಕಲಾವಿದರು. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ.
Thank you sir, thank you, thank you. Sound ಅಪೇಕ್ಷೆ ಮೇರೆಗೆ ಒಂದು ಗೀತೆ ಸೌಂಡ್ ಸಂಧ್ಯಾ.
ನಾನು ಹೇಳಿದ್ದು ಆ ಕಳ ಮಾರೋರು ಇವರು ಹೋರಿ ಗುಣದವ್ರು ಕರೆಕ್ಟ್ ಅಲ್ಲ? ದೇವರಾಣಿ ಮಾಡಿ ಹೇಳ್ರಿ. ಹಾ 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 ಸುಮಿರಿ.
ಏವಿ ಬಾ, ಏನ್ ನೋಡಕ್ ಏನ್ ಮನ್ಮತ್ತನ ಮಗಳಾಗಿ ಹೇಳಿಕಿ.
ಯಾಕ? ಹಾ ಕರೆಕ್ಟೇ ಹಾಡಿದ್ನ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Sound Veeru sound sound sound. ಬರ್ಲಿ. ನಮ್ಮ ಪ್ರಥಮವಾಗಿ ಯಲಬುರ್ಗ ತಾಲೂಕಿಗೆ ಆಗಮಿಸಿರುವಂತಹ ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಆತ್ಮೀಯ ಸಹೋದರರು, ನಾನು ಕೂಡ ಅಣ್ಣನ ಅಪ್ಪಟ ಅಭಿಮಾನಿ, ನಮ್ಮ ಪರ್ಸೋನನವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅನ್ಗುಡ್ರಿ. ಪರ್ಸೋಣ ಅಣ್ಣ ಬರ್ರಿ, ಭಾಳ ತಾತ್ ನಿಮ್ಮ ಸಂಬಂಧ ನಮ್ಮ ಹುಡುಗರು ಕಾಯಾತವು. ಯಾಕಂದ್ರೆ ಫಸ್ಟ್ ಟೈಮ್ ನಿಮ್ಮನ್ನು ನಾವು ನಮ್ಮ ಭಾಗದ ನೋಡ್ತಿರೋದು. ದಯವಿಟ್ಟು ಒಂದು ಅಭಿ ಶಣಪ್ಪ ಶಣಪನ ಓಯ್
ಎಲ್ಲರಿಗೂ ನಮಸ್ಕಾರ. ಇದೇ ಮೊದಲನೇ ಬಾರಿಗೆ ನಿಮ್ಮೂರು ಸೈಡ್ ಬಂದಿದ್ದು. ಭಾಳ ದೂರ ಐತ್ರಿ ನಿಮ್ಮೂರು ನಮ್ಮಗ್ರಿಗೆ. ಮೈಲಾರಣ್ಣ ಎಲ್ಲಿಂದ ಬಂದು ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಭಾಳ ಗಟ್ಟಿ ಪಾಣಿ. ಯಲಬುರ್ಗಾ ತಾಲೂಕಿನ ಕುಡುಗುಂಟಿ ಗ್ರಾಮದ ಶ್ರೀ ಗದ್ದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಪ್ಪಾಜಿ ಮೆಲೋಡಿಸ್ ತಂಡ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಂಥ ಎಲ್ಲ ಗುರು ಹಿರಿಯರಿಗೂ, ಗ್ರಾಮಸ್ಥರಿಗೂ, ಗೆಳೆಯರ ಬಳಗಕ್ಕೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಕೇಳ್ರಿ.
ನಿಮ್ಮವನ ಹತ್ರ ಹೋಗ್ಬಿಡು.
ನಡುವೂರಾಗ ಹಾಡೋಣ್ರಿ.
ಏ ಪುಟ್ಟು, ಏ ಅಪ್ಪಾಜಿ ಅಣ್ಣ ಮುಂದೆ ಬರ್ರಿ, ಜಾಗ ಐತೆ ಕೂಡಿಸ್ತೀನಿ, ಮುಂದೆ ಬರ್ರಿ ಬರ್ರಿ ಅಣ್ಣ. ಇಲ್ಲಿ ವೇದಿಕೆ ಮೇಲೆ ಯಾರಾದ್ರೂ ಹಿಂದೆ? ಏ ಹುಲಿ ಬರ್ರಿ, ಇಲ್ಲಿ ಕೆಳಗೆ ಕೊಡು ಬರ್ರಿ ಅಣ್ಣ, ಕೆಳಗೆ ಬರ್ರಿ, ಯಾಕಂದ್ರೆ ಆರ್ಟಿಸ್ಟಿಗೆ ಕೊಡಕ್ಕೆ ಜಾಗ ಇಲ್ಲ, ಕೆಳಗೆ ಬರ್ರಿ. ಏನ್ ಬೇಕಣ್ಣ? ಏ ಅಣ್ಣ ಅಲ್ಲಿ ನಿಂತು.
ಹಲ್ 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 ಆಗುದಾಗೈತೆ ಗೆಳತಿ, ಮತ್ತ್ಯಾಕ ಪ್ರೀತಿಸುತ್ತಿ.
ಹಲೋ
Hello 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 hello.
ಚಪ್ಪಾಳೆ ಕೊಡ್ರಿ ಎಲ್ಲ ಹೆಣ್ಮಕ್ಳು.
ಹಲೋ.
ಯಪ್ಪ ದೇವ್ರೆ,
ಏ ನಿಮ್ಮ ಹೆಣ್ಮಕ್ಳು ಚಪ್ಪಲಿ ಹೊಡಂಗಿಲ್ಲ.
ಏನ್ ಹೆಣ್ಮಕ್ಳ ಬಗ್ಗೆ ಮಾತ್ರ ಈ ಗಂಡ್ಮಕ್ಳು ಹಾಡು ಹಾಡು ಮಾಡ್ತಾರ.
ನಮ್ಮ ಏನಾದ್ರು ಎಲ್ಲೋದ್ರು ನಮ್ಮ ಹುಡುಗರದ ಸೌಂಡು ಹುಲಿಗಳ ನೋಡಲ್ಲ ಹೆಂಗೈತ್ರಿ
ಸಿಂಹಿಣಿಯರೇ
ದ ಆ ಅಂತವ ಪಾಪ. ಏನ್ ಮಾಡ್ತೀವಿ ಮನ್ಯಾಗ ಹೋಳಿಗೆ ಮಾಲಿ ತಿಂದು ಹೊರ ಧ್ವನಿನ ಹೊರಗೆ ಬರೋಲ್ತವ್ರಿಗೆ.
ಇಲ್ಲ, ಮನ್ಯಾಗ ಕೂಗಿ ಇಲ್ಲೂ ಹರ್ಚ್ಕೊಳಕ್ ಆಗಂಗಿಲ್ಲ, ಹೊಯ್ಕೊಳಕ್ ಆಗಂಗಿಲ್ಲ. ಪಾಪ ಗಂಡ್ಮಕ್ಳು ಕೂಗ್ಲಿ ಬಿಡಿ ಅಕ್ಕ, ಮನ್ಯಾಗ ಕೂಗಂಗಿಲ್ಲ ಅಲ್ಲ, ಇಲ್ಲ ಬಂದು ಹರ್ಚ್ಕೊತಾರ, ಹರ್ಚ್ಕೊಳ್ಳಿ, ಹೊಯ್ಕೊಳ್ರಿ ಹೊಯ್ಕೊಳ್ರಿ. ಪಾಪ ಮನಿಗ್ ಹೋದ್ಮೇಲೆ ಯಾರು ಮಾತಾಡ್ತೀರಿ?
ನಾವು ಹೊಯ್ಕೊಂಗಿಲ್ಲ, ನಿಮ್ಮಂಥವ್ರು ಹೊಯ್ಕೊಳಕ್ ಹಚ್ತೀವಿ ನಾವು, ಹೌದಿಲ್ಲ?
ಹ್ಮ್
ಆತ್ಲ ಎಲ್ಲ ನಮ್ಮ ಹುಡುಗರು ಹೆಂಗೈತೆ ಒಟ್ಟು ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಈ ನಮ್ಮನೆ ಮೇಡಮ್ ಎಲ್ಲಿ ಹೋಗ್ಲಿ ನಾವು.
ವಾ ಗೊತ್ತಾತು.
ಹಾಂ,
ಅದ್ರಾಗ ಒಂದು ಭಾಳ ವಿಶೇಷವಾದದ್ದು ಏನಂದ್ರ, ಬರೀ ಹೆಣ್ಮಕ್ಳ ಬಗ್ಗೆ ಬರೀ ಹಾಡು ಬರೀತಾರ. ಇವ್ರು ಮಾಡಿದ್ದೆಲ್ಲ ಹೆಣ್ಮಕ್ಳು ತಲೆ ಮ್ಯಾಲ ಹೊರಸಿ ಇವ್ರು ಹಾಡು ಮಾಡ್ತಾರ ಅಷ್ಟ.
ನೀವು ಹಂಗೆ ಹಾಳು ಮಾಡಿದಕ್ಕೆ ಬರೀತಾರೆ, ಸುಮ್ ಸುಮ್ಮನೆ ಬರೀತಾರೆ ಅನ್ಕೊಂಡ್ರಿ ನೀವು.
ಯಪ್ಪ, ಈ ಗಂಡ್ಮಕ್ಳಿಗೆ ಮೋಸನೇ ಮಾಡಂಗಿಲ್ಲ, ಲವ್ ಲವ್ವೇ ಮಾಡಂಗಿಲ್ಲ, ಬ್ರೇಕಪ್ಪೇ ಮಾಡ್ಕೊಳಂಗಿಲ್ಲ.
ಏ ಹೇ ಏ ಏ ಅಲ್ಲ ತಡ್ರಿ ತಡ್ರಿ, ಈಗ ಒಟ್ಟು ನಮ್ಮ ಕರ್ನಾಟಕ ನದಿಗಳದಾವಲ್ಲ, ಅವ ಹೆಸರುಗಳೇನದಾವು?
ಯಪ್ಪ,
ಗಂಗಾ ನದಿ, ತುಂಗ, ಪಾರ್ವತಿ, ಕಾವೇರಿ ಎಲ್ಲ ಹೆಣ್ಮಕ್ಳ ಹೆಸ್ರ.
ಗಂಗಾ, ಯಮುನಾ, ತುಂಗ, ಕಾವೇರಿ, ಹ್ಮ್ ಹಾ, ಯಾಕ ಯಾಕ?
ಯಾಕೆ ಹೇಳು? ನದಿಗಳು ಹರಿತಾವು, ನಿಂದ್ರಂಗಿಲ್ಲ. ಹೆಣ್ಮಕ್ಳು ಹಂಗ ನಿಂತ ಕಡೆ ನಿಲ್ಲಂಗಿಲ್ಲ, ಹರ್ಕೊಂಡು ಹೋಗಿರ್ತಾವು. ನಮ್ಮೋದ ನೋಡು, ನಮ್ಮ ನಮ್ಮ ಬಸಪ್ಪನ ಕೆರಿ, ಫಕೀರಪ್ಪನ ಕಟ್ಟಿ, ನಿಂತ ನೀರು ನಮ್ದು ಎಲ್ಲಿ ಹೋಗಿಲ್ಲ, ಒಂದ್ ಕಡೆ ನಿಂತು ಬಿಡ್ತೀವಿ ನಾವು, ಎಲ್ಲಿ ಹರಿಯಂಗಿಲ್ಲ. ನಮ್ದು ಒಂದ. ನಿಮ್ಮ ಹಂಗಲ್ಲ, ಹೊಕ್ಕಿರ್ತಾವ ಎಲ್ಲಿ ಬೇಕಲ್ಲ ಹರ್ಕೊಂಡು. ಬೋಲೋ ಭಾರತ್ ಮಾತಾ ಕಿ. ಏಯ್ ಹೆಂಗಿರ್ಬೇಕು ನಮ್ಮ ಸೌಂಡ್ ಅಲ್ಲಿ ಕೇಳಿಸ್ಬೇಕು ಬೆಂಗಳೂರಿಗೆ. ಬೋಲೋ ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮಂಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಕಾಡಗಲ್ಲ ವೀರಪ್ಪಣ್ಣಂಗೆ. ವೀರಪ್ಪಣ್ಣಂಗೂ ಜೈ ಬಿಟ್ರೆ ಅವ್ರ ಅವ್ಗೂ ಜೈ ಅಂತೀರಿ ನೀವು. ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ನಮ್ಮ ತಾಯಂದಿರಿಗೆ ನಮಸ್ಕಾರ.
ಏ ಸೂಪರ್ ಸೂಪರ್,
ಹುಲಿಯಂತ ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ನಮ್ಮ ತಾಯಂದಿರಿಗೆ ನಮಸ್ಕಾರ.
thank you.
ಹುಲಿಯಂತ ಗಂಡ ನನ್ನ,
ಆ
ಹುಲಿಯಂತ ಗಂಡ ನನ್ನ ಇಲ್ಲಿ ನಾ ಅಂದಿಲ್ಲ ನಾನು.
ಹ್ಮ್
ಹುಲಿಯಂತ ಗಂಡ ನನ್ನ ಹೆಬ್ಬುಲಿ ಅಂತ ಮಾಡಿದ ನಮ್ಮ ಅವ್ವಂದ್ರಿಗೆ ನಮಸ್ಕಾರ.
ಬದುಕೊಂಡ ದೀವ.
ಹಾ ಸಣ್ಣ
ಹ್ಮ್ ಇಲ್ಲಿ ಯಾರು ಬ್ಯಾರೆ ಏನೋ ಹೇಳಿದ್ರಲ್ಲ, ಯಾರದು? ಯಾರು?
ಅಲ್ಲಲ್ಲ, ನಾವು ಅದನ್ನ ಬಾಯಿ ಬಿಟ್ಟು ಹೇಳಕ್ ಆಗುದಿಲ್ಲ.
ಆ
ನಮ್ಮನ್ನ ಇಲ್ಲಿನೇ ಮಾಡಿ ಹೋಗಿದ್ರಿ ನೀವು ಏನು ಮಾಡೋಕ್ಕಾಗೋದಿಲ್ಲ. ಸಣ್ಣ ಏನ
ಆದ್ರೂ ನಿನಗ್ ಗೊತ್ತಾ ಈ ಗಂಡ್ಮಕ್ಳು ಯಾಕೆ ಇಲ್ಲಿ ಬಂದಾರ ಅಂತ ಗೊತ್ತಾ?
ಎದಕ್ಕೆ ಬಂದಾಗ ಗೊತ್ತಿಲ್ಲ.
ಹೆಣ್ಮಕ್ಳು ನೋಡಕ ಏನೋ ಕಾರ್ಯಕ್ರಮಕ್ಕೆ ಬಂದಿ ಅಪ್ಪ ನೀನು. ಹ್ಞೂ, ಹಾಡ್ ಕೇಳಕ್ ಬಂದಿ ಮನೆಯವ್ರದ.
ಹಾ, ಅವರೆಲ್ಲ ನಮ್ಮ ಮೈಲಾರಿ ಪರ್ಸು ಕೊಳ್ಳೋರು ಹಾಡು ಕೇಳಕ್ ಬಂದಾರ, ಹೌದಿಲ್ಲ?
ಹಂಗಾರ ಹಾಡ್ ನೋಡ್ಬೇಡ, ನೀನು ಕಣ್ಣು ಮುಚ್ಕೊಂಡು ಕೇಳು ನೋಡ ಕಾರ್ಯಕ್ರಮ ಪೂರ.
ಈ ಕಾರ್ಯಕ್ರಮಕ್ಕೆ ಕಣ್ಣು ಮುಚ್ಕೊಂಡು ಹಾಡಕ್ಕೇನು ಕುಡ್ರು ಮಾಡ್ರಿ ನಾವು.
ಕೇಳಿದ್ರೆ ಸಾಕಲ್ಲ, ಅಣ್ಣ ಚಲೋ ಹಾಡ್ತಾನ, ಕೇಳಿದ್ರೆ ಸಾಕಲ್ಲ.
ಏ ಹೆಂಗ ಅನ್ಕೊಂಡ್ರಿ ನೀವು? ಒಟ್ಟ ಏನ ಹೇಳ್ರಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಬರ್ತಿರೋದು ಎರಡನೇ ಟೈಮು, ದ್ವಿತೀಯ ಬಾರಿ. ಎಸ್, ನಮ್ಮ ಎಲ್ಲ ಕಲಾವಿದರಿಗೆ ದಯವಿಟ್ಟು ವೇದಿಕೆಗೆ ಬರಲಿಕ್ಕೆ ಜಾಗ ಮಾಡಿಕೊಡ್ಬೇಕು ಅಂತ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವ್ರ ವೇದಿಕೆಗೆ ಬರ್ತಿದಾರೆ. ಅಲ್ಲಿ ಜೋರಾದ ಚಪ್ಪಾಳೆ ಹೊಡಿ ಶಾವಂಗ್ಯಾಗ ಮಜ್ಜಿಗೆ. ಈಗ ರಾಕ್ ಸ್ಟಾರ್ ಜ್ಯೋತಿ ಅವರಿಂದ ಭರತನಾಟ್ಯ ಇರುತ್ತೆ ಐದು ನಿಮಿಷ. ಬೈಲಲ್ವ? ಇಲ್ಲ, ಓಕೆ, ಇಲ್ಲ ಬರೀ ನಮಸ್ಕಾರ ಇರುತ್ತೆ ಅಷ್ಟೇ. ಈಗ ಎಸ್, ಬಂದಂತ ಕಲಾವಿದರ ಸ್ವಾಗತವನ್ನು ಕೋರ್ತಾ ಈಗ ಇನ್ನೊಂದು ಅದ್ಭುತ ಜಾನಪದ ಗೀತೆಯನ್ನು ಹಾಡಲಿಕ್ಕೆ ನಮ್ಮ ಕಲಾವಿದರು ವೇದಿಕೆ ಮೇಲೆ ಬರ್ತಿದ್ದಾರೆ. ಎಸ್, ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅದ್ಭುತವಾದಂತಹ ಗಾಯಕಿಯಾದಂತಹ ಲಕ್ಷ್ಮಿಯವರು ಧ್ವನಿ ಕೇಳಿ ಒಂದು ಸುಂದರವಾದ ಗೀತೆ. ಇದಾದ್ಮೇಲೆ ಮತ್ತೆ ನಾನು ಸುಷ್ಮಿತಾ ಅವರು ಹಾಡುಗಳಾದ್ಮೇಲೆ ನಗಸಕ್ಕೆ ಸ್ಕಿಟ್ ತಗೊಂಡು ವೇದಿಕೆ ಮೇಲೆ ಬರ್ತೀವಿ ಅಂತ ಹೇಳ್ತಾ ಜೋರಾದ ಚಪ್ಪಾಳೆ. ಆ ನಮ್ಮಪ್ಪ.